ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸ್ಫೂರ್ತಿ. ನಾವಿವತ್ತು ಹೆಚ್ಚು ಹಣ್ಣು ತರಕಾರಿಗಳನ್ನು ಬಳಸೋದ್ರಿಂದ ಏನೆಲ್ಲ ನಮ್ಮ ದೇಹಕ್ಕೆ ಪ್ರಯೋಜನಕಾರಿ ಅಥವಾ ಮನುಷ್ಯನ ಆರೋಗ್ಯಕ್ಕೆ ಯಾವುದೆಲ್ಲ ಉಪಯೋಗಗಳಾಗುತ್ತೆ ಅನ್ನೋದನ್ನ ನಾವು ತಿಳಿತಾ ಬರೋಣ. ಹೆಚ್ಚು ಹಣ್ಣು ಮತ್ತು ತರಕಾರಿಗಳು ಅಧಿಕವಾಗಿ ಅದರಲ್ಲಿನ ಪೋಷಕಾಂಶಗಳನ್ನು ನಾವು ನೋಡ್ತಾ ಹೋಗ್ಬೋದು. ಹಾಗೆಯೇ ಅದರಲ್ಲಿನ ಹೆಚ್ಚು ನಾರಿನ ಅಂಶವನ್ನು ನೋಡ್ಬೋದು, ಹೆಚ್ಚು ನೀರಿನ ಅಂಶವನ್ನು ಹೊಂದಿರುತ್ತೆ. ಸೊ ಹೀಗಾಗಿ ಎಲ್ಲ ರೀತಿಯ ಪೋಷಕಾಂಶಗಳು ಹಲವಾರು ಹಣ್ಣು ಮತ್ತು ತರಕಾರಿಗಳಲ್ಲಿ ನಾವು ನೋಡ್ತಾ ಬರ್ತೀವಿ. ಸೊ ಸಾಮಾನ್ಯವಾಗಿ ಎಲ್ಲರೂ ಏನು ಕೇಳ್ತಾರೆ ಅಂದರೆ, ನಾವು ಯಾಕೆ ಹಣ್ಣುಗಳನ್ನು ತಗೊಳ್ಬೇಕು, ಎಷ್ಟು ಹಣ್ಣುಗಳನ್ನು ತಗೊಳ್ಬೇಕು, ಯಾವ ರೀತಿ ತಗೊಳ್ಬೇಕು, ಇದೆಲ್ಲ ಸಾಮಾನ್ಯವಾಗಿ ಎಲ್ಲರ ಪ್ರಶ್ನೆಯಾಗೇ ಇರುತ್ತೆ. ಸೊ ನಾವು ಹಣ್ಣುಗಳನ್ನು ಯಾಕೆ ತಗೊಳ್ಬೇಕು, ಅದರಿಂದ ಏನೆಲ್ಲ ತೊಂದರೆಗಳನ್ನು ನಾವು ನಿವಾರಿಸ್ಕೊಳ್ಬೋದು ಅನ್ನೋದನ್ನ ನೋಡ್ತಾ ಹೋಗೋದಾದರೆ, ಮುಖ್ಯವಾಗಿ ನಮ್ಮ ದೇಹದ ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಹೇಗೆ ಅಂತಂದರೆ, ನಾವು ಹಣ್ಣು ಅಥವಾ ತರಕಾರಿಗಳ ಸೇವನೆ ಮಾಡೋದ್ರಿಂದ ಅದರಲ್ಲಿ ಇರುವಂತಹ ಹೆಚ್ಚಿನ ನಾರಿನ ಅಂಶ ಏನು ಮಾಡುತ್ತೆ ಅಂದರೆ, ನಮಗೆ ಹಸಿವನ್ನು ನೀಗಿಸುವಂಥ ಒಂದು ಗುಣಗಳನ್ನು ಹೊಂದಿರುತ್ತೆ. ಸೊ ಹಾಗಾಗಿ ನಾವು ಸ್ವಲ್ಪ ತಿಂದಾಗ ಏನಾಗುತ್ತೆ, ನಮಗೆ ಹೊಟ್ಟೆ ತುಂಬಿದ ಅನುಭವವನ್ನು ಕೊಡೋದ್ರಿಂದ ನಾವು ಬೇರೆ ರೀತಿಯ ಆಹಾರ ಪದಾರ್ಥಗಳನ್ನು ನಾವು ಹೆಚ್ಚಾಗಿ ಸೇವನೆ ಮಾಡೋದಿಲ್ಲ. ಈ ರೀತಿ ಕೂಡ ನಾವು ತೂಕವನ್ನು ಅಂದರೆ ಕ್ಯಾಲೋರಿಯನ್ನು ಕಡಿಮೆ ಮಾಡ್ತಾ ಬರ್ಬೋದು. ಸೊ ಇದಲ್ಲದೆ ಇದರಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಏನು ಮಾಡುತ್ತೆ ಅಂದರೆ, ನಮ್ಮ ದೇಹದಲ್ಲಿರುವಂತಹ ಕೆಟ್ಟ ಕೊಬ್ಬಿನ ಅಂಶವನ್ನು ಕಡಿಮೆ ಮಾಡಿ ಒಳ್ಳೆಯ ಕೊಬ್ಬಿನ ಅಂಶವನ್ನು ಶೇಖರಣೆ ಮಾಡಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಸೊ ಇದರಿಂದಾಗಿ ಕೂಡ ನಾವು ದೇಹದ ತೂಕವನ್ನು ನಾವು ಕಡಿಮೆ ಮಾಡ್ತಾ ಬರ್ಬೋದು. ಸೊ ಇದಲ್ಲದೆ ನಮ್ಮ ಜೀರ್ಣಾಂಗದಲ್ಲಿರುವಂತಹ ಜೀವಕೋಶಗಳು ಅಂದರೆ ನಾವು ಬ್ಯಾಕ್ಟೀರಿಯಾ, ಗಟ್ ಬ್ಯಾಕ್ಟೀರಿಯಾ ಅಂತ ಕರಿತೀವಿ, ಇದನ್ನು ಆರೋಗ್ಯಕರವಾಗಿರಿಸಿ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ಉತ್ಪತ್ತಿ ಮಾಡೋದ್ರಿಂದ ನಮ್ಮ ಗಟ್ ಬ್ಯಾಕ್ಟೀರಿಯಾ ಉತ್ಪತ್ತಿ ಮಾಡುವಂತಹ ಶಾರ್ಟ್ ಚೈನ್ ಫ್ಯಾಟಿ ಆಸಿಡ್ಸ್ ಅಂತ ಏನು ಕರಿತೀವಿ, ಇದು ಕೂಡ ನಮ್ಮ ದೇಹದಲ್ಲಿನ ಕೆಟ್ಟ ಕೊಬ್ಬನ್ನು ಕರಗಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಹೀಗಾಗಿ ಹಣ್ಣು ತರಕಾರಿಗಳು ತುಂಬಾ ಮುಖ್ಯ ಆಗುತ್ತೆ. ಸೊ ಇದರಲ್ಲಿರುವಂತಹ ನೀರಿನ ಅಂಶ ದೇಹವನ್ನು ಸಾಧ್ಯವಾದಷ್ಟು ಹೈಡ್ರೇಟೆಡ್ ಆಗಿರಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಸೊ ಸಾಮಾನ್ಯವಾಗಿ ನಾವು ಏನು ಮಾಡ್ತೀವಿ, ತೂಕವನ್ನು ಕಡಿಮೆ ಮಾಡ್ಕೊಳ್ಳುವಾಗ ಬರೀ ನೀರನ್ನು ಕುಡಿಯೋದು, ಬರೀ ಜ್ಯೂಸಸ್ನ ಕುಡಿಯೋದು, ಈ ರೀತಿ ಮಾಡ್ತಾ ಹೋಗ್ತೀವಿ. ಬಟ್ ಸಾಲಿಡ್ ಕಂಟೆಂಟ್ ಕೂಡ ನಮ್ಮ ಬಾಡಿಗೆ ಬೇಕಾಗಿರುತ್ತೆ, ನಾವು ಅದನ್ನು ಮಾಡೋದಿಲ್ಲ. ಇದರಿಂದ ಏನಾಗುತ್ತೆ, ನಮ್ಮ ಬಾಡಿ ಅಪೌಷ್ಟಿಕತೆಗೆ ಒಳಗಾಗುತ್ತೆ. ಸೊ ಹಾಗಾಗಿ ನಾವು ಆ ರೀತಿ ಮಾಡಬಾರ್ದು. ಸೊ ಲೋ ಕ್ಯಾಲೋರಿ ಇರುವಂತಹ ಹಣ್ಣು ತರಕಾರಿಗಳನ್ನು ನಾವು ಬಳಸೋದು ತುಂಬ ಮುಖ್ಯ ಆಗುತ್ತೆ. ಸೊ ಇದಲ್ಲದೆ ಹಣ್ಣಿನ ಮತ್ತು ತರಕಾರಿಗಳ ಇನ್ನೂ ಮುಖ್ಯವಾದಂಥ ಗುಣಗಳೇನು ಅಂದರೆ, ನಮ್ಮ ದೇಹದಲ್ಲಿರುವಂತಹ ಆಕ್ಸಿಡೇಟಿವ್ ಸ್ಟ್ರೆಸ್ಸನ್ನು ಕಡಿಮೆ ಮಾಡುತ್ತೆ. ಆಕ್ಸಿಡೇಟಿವ್ ಸ್ಟ್ರೆಸ್ ಅಂದರೆ ಏನು ಅಂತ ಕೇಳೋದಾದರೆ, ನಮ್ಮ ದೇಹದಲ್ಲಿ ನಮ್ಮ ಜೀರ್ಣ ಕ್ರಿಯೆ ಆದ ನಂತರ ಉತ್ಪತ್ತಿಯಾಗುವಂತಹ ಕೆಟ್ಟ ಅಂಶಗಳು, ಅದನ್ನು ನಾವು ಫ್ರೀ ರ್ಯಾಡಿಕಲ್ಸ್ ಅಂತ ಕರಿತೀವಿ. ನಾವು ತಿಂದ ಆಹಾರದಿಂದ ಹೊರಹೊಮ್ಮುವಂತಹ ಒಂದು ಕೆಟ್ಟ ಅಂಶಗಳು ಇದು ನಮ್ಮ ದೇಹದಲ್ಲಿ ಶೇಖರಣೆಗೊಂಡಾಗ ಇದರಿಂದ ಹಲವಾರು ರೀತಿಯ ಸಮಸ್ಯೆಗಳು ಉಂಟಾಗುತ್ತೆ. ಇದು ಹೆಚ್ಚಾಗಿ ನಮ್ಮ ದೇಹದಲ್ಲಿ ಶೇಖರಣೆ ಆಗಬಾರ್ದು, ಇದು ದೇಹದಿಂದ ಸರಿಯಾದ ಸಮಯಕ್ಕೆ ಹೊರ ಹೋಗಬೇಕು. ಸೊ ಇದು ಹೋಗದೇ ಇದ್ದಾಗ ಅಂದರೆ ದೇಹದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಕಂಟೆಂಟ್ಸ್ಗಳು ಕಮ್ಮಿ ಆದಾಗ, ಅಂದರೆ ಸಾಮಾನ್ಯವಾಗಿ ಯಾರು ಹಣ್ಣು ತರಕಾರಿಗಳನ್ನು ಕಡಿಮೆ ಸೇವನೆ ಮಾಡ್ತಿರ್ತಾರೆ ಅಥವಾ ದೇಹದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ದವರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಕೊರತೆ ಇರುತ್ತೆ. ಸೊ ಇವರಲ್ಲಿ ನಾವು ಹಲವಾರು ರೀತಿಯ ಸಮಸ್ಯೆಗಳನ್ನು ಕಾಣ್ತೀವಿ. ಅದರಲ್ಲಿ ಯಾವುದೆಲ್ಲ ಅಂತಂದರೆ ಡಿಜನರೇಟಿವ್ ಡಿಸೀಸಸ್ ಅಂತ ಕರಿತೀವಿ. ಮಲ್ಟಿಪಲ್ ಸ್ಕ್ಲೀರೋಸಿಸ್ ಆಗಿರ್ಬೋದು, ಪಾರ್ಕಿನ್ಸೋನಿಸಮ್ಸು, ಅಲ್ಝಿಮರ್ಸು, ಡಯಾಬಿಟಿಸ್ ಮೆಲಿಟಸ್ ಕೂಡ ಒಂದು ಡಿಜನರೇಟಿವ್ ಡಿಸೀಸಸ್ ಅಂತಲೇ ಹೇಳ್ಬೋದು. ಸೊ ಒಬೆಸಿಟಿ, ಸೊ ಇದೆಲ್ಲದೂ ಕೂಡ ಈ ಆಕ್ಸಿಡೇಟಿವ್ ಸ್ಟ್ರೆಸ್ಸಿಂದನೇ ಉಂಟಾಗುವಂಥದ್ದು ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗಳು, ಈ ರೀತಿಯಾದಂಥ ಸಮಸ್ಯೆಗಳನ್ನು ನಾವು ದಿನನಿತ್ಯ ನೋಡ್ತಾ ಬರ್ತಾ ಇದ್ದೀವಿ. ಇದೆಲ್ಲದಕ್ಕೂ ಮುಖ್ಯ ಕಾರಣ ನಾವು ದಿನನಿತ್ಯ ಈ ರೀತಿಯ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಉಳ್ಳಂತಹ ಆಹಾರವನ್ನು ಸೇವನೆ ಮಾಡದೇ ಇರೋದು ಕಾರಣವಾಗಿದೆ. ಸೊ ಹಾಗಾಗಿ ನಾವು ಹೆಚ್ಚು ಆಹಾರದಲ್ಲಿ ಹಣ್ಣು ಮತ್ತು ತರಕಾರಿಗಳನ್ನು ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳನ್ನು ಒದಗಿಸೋ ಮೂಲಕ ಈ ಆಕ್ಸಿಡೇಟಿವ್ ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ತಾ ಬರ್ಬೋದು. ಸೊ ಹೀಗೆ ಹೆಚ್ಚು ಹಣ್ಣು ಮತ್ತು ತರಕಾರಿಗಳನ್ನು ನಾವು ತಗೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ನಮ್ಮ ರಕ್ತದಲ್ಲಿರುವಂತಹ ಹೆಚ್ಚಿನ ಸಕ್ಕರೆ ಅಂಶ, ಅಂದರೆ ಡಯಾಬಿಟಿಸ್ ಮೆಲಿಟಸಲ್ಲಿ ಏನಾಗುತ್ತೆ ಅಂದರೆ ಸಾಮಾನ್ಯವಾಗಿ ರಕ್ತದಲ್ಲಿ ಸಕ್ಕರೆ ಅಂಶ ಹೆಚ್ಚಾಗ್ತಾ ಹೋಗುತ್ತೆ. ನಾವು ತಿನ್ನುವ ಆಹಾರದಿಂದ ರಕ್ತದಲ್ಲಿ ಸಕ್ಕರೆ ಅಂಶ ಹೆಚ್ಚಾಗುತ್ತೆ. ಸೊ ಈ ಹಣ್ಣು ಮತ್ತು ತರಕಾರಿಗಳ ಸೇವನೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ದೇಹಕ್ಕೆ ನಿಧಾನಗತಿಯಲ್ಲಿ ಸಕ್ಕರೆ ಅಂಶವನ್ನು ರಿಲೀಸ್ ಮಾಡ್ತಾ ಹೋಗುತ್ತೆ ಈ ಹಣ್ಣು ಮತ್ತು ತರಕಾರಿ. ಯಾಕಂದರೆ ಇದರಲ್ಲಿರುವಂಥದ್ದು ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಅಂತ ಕರಿತೀವಿ. ಈ ಸಿಂಪಲ್ ಕಾರ್ಬೋಹೈಡ್ರೇಟ್ಸ್ ಬಂದು ರಕ್ತಕ್ಕೆ ಇಮಿಡಿಯೇಟಾಗಿ ಹೋದಾಗ ಏನಾಗುತ್ತೆ, ಬ್ಲಡ್ಡಲ್ಲಿ ಶುಗರ್ ರಶ್ ಆಗುತ್ತೆ. ಶುಗರ್ ಸ್ಪೈಕ್ಔಟ್ ಆದಾಗ ಏನಾಗುತ್ತೆ, ಅದರಲ್ಲಿ ಹಜಾರ್ಡಸ್ ಎಫೆಕ್ಟ್ಸ್ ಆಗಿ ಸುಸ್ತಾಗುವಂಥದ್ದು, ಈ ರೀತಿ ಎಫೆಕ್ಟ್ಸ್ಗಳು ನಾವು ಸಾಮಾನ್ಯವಾಗಿ ಕಾಣ್ತೀವಿ. ಸೊ ಹಾಗಾಗಿ ಏನು ಮಾಡ್ತಾರೆ ಡಾಕ್ಟರ್ಸು ಮೆಡಿಕೇಷನ್ಸ್ನ ಸಜೆಸ್ಟ್ ಮಾಡ್ತಾರೆ. ಬಟ್ ಮೆಡಿಕೇಷನ್ಸ್ ಇಲ್ದಲೇ ಹೆಂಗೆ ಮೇಂಟೈನ್ ಮಾಡೋದು ಅಂದರೆ ಈ ರೀತಿ ಹಣ್ಣು ತರಕಾರಿಗಳನ್ನು ತಗೊಳ್ಳೋದ್ರಿಂದ ನಮ್ಮ ಶುಗರ್ ಲೆವೆಲ್ನ ನಿಧಾನವಾಗಿ ಬ್ಲಡ್ಡಿಗೆ ರಿಲೀಸ್ ಮಾಡಿ ಮತ್ತು ನಿಧಾನವಾಗಿ ಅದು ಎನರ್ಜಿಯಾಗಿ ಕನ್ವರ್ಟ್ ಆಗಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಸೊ ಇದಲ್ಲದೆ ನಮ್ಮ ರಕ್ತದ ಒತ್ತಡವನ್ನು ಕೂಡ ಕಮ್ಮಿ ಮಾಡಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಯಾಕಂದರೆ ಇದರಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಎಗೇನ್ ಸೊ ರಕ್ತದಲ್ಲಿನ ಒತ್ತಡವನ್ನು ಕೂಡ ಕಮ್ಮಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದಲ್ಲದೆ ಇನ್ನು ಹೃದಯ ರೋಗಗಳು ಲೈಕ್ ಹಾರ್ಟ್ ಅಟ್ಯಾಕ್ ಅಂತ ಏನು ಕರಿತೀವಿ, ಮಯೋಕಾರ್ಡಿಯಲ್ ಇನ್ಫೆಕ್ಷನ್, ಇದಕ್ಕೂ ಕೂಡ ಇದೆ ಫ್ಯಾಟ್ ಸ್ಟೋರೇಜ್ ಆಗಿರುತ್ತೆ. ನಮ್ಮ ರಕ್ತನಾಳಗಳಲ್ಲಿ ಫ್ಯಾಟ್ ಸ್ಟೋರೇಜ್ ಆದಾಗ ಏನಾಗುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಅಲ್ಲಿಗೆ ರೀಚ್ ಆಗಿ ಅದನ್ನು ಕರಗಿಸ್ಲಿಕ್ಕೆ ಆಗದೇ ಇರುವಂಥ ಸಮಯದಲ್ಲಿ ಈ ರೀತಿ ಫ್ಯಾಟ್ ಸ್ಟೋರೇಜ್ ಆಗುತ್ತೆ. ಸೊ ನಾವು ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಫುಡ್ಗಳನ್ನು ತಗೊಳ್ಳೋದ್ರಿಂದ ಈ ರೀತಿಯ ಹಾರ್ಟ್ ಬ್ಲಾಕೇಜ್ಗಳು ಅಥವಾ ಬ್ರೈನಲ್ಲಿ ಈ ರೀತಿ ಸಮಸ್ಯೆಗಳಾದಾಗ ಸ್ಟ್ರೋಕ್ಗಳಂತಹ ಸಮಸ್ಯೆಗಳನ್ನು ನಾವು ಕೂಡ ತಡೆಗಟ್ಬೋದು. ಸೊ ಇದಲ್ಲದೆ ರಕ್ತಹೀನತೆ, ಅಪೌಷ್ಟಿಕತೆ, ನಿಶಕ್ತಿ, ಈ ರೀತಿ ಹಲವಾರು ಸಮಸ್ಯೆಗಳನ್ನು ನಾವು ಹಣ್ಣು ಮತ್ತು ತರಕಾರಿಗಳ ಸೇವನೆಯಿಂದ ಬರೀ ಮನೆಯಲ್ಲೇ ಸುಲಭವಾಗಿ ಟೈಮ್ ಇಲ್ಲದಿದ್ದರೂ ಕೂಡ ನಾವು ಬಳಸಬಹುದಾದಂತಹ ಸಿಂಪಲ್ ಫುಡ್ ಐಟಮ್ಸ್ ಅಂದರೆ ಹಣ್ಣು ಮತ್ತು ತರಕಾರಿಗಳು. ಸೊ ಇದನ್ನು ಪ್ರತಿನಿತ್ಯ ಬಳಸಿ ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.